ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದು ಕಟಕ ರಾಶಿಯವರ ವರ್ಷ ಭವಿಷ್ಯ ಹೇಗಿದೆ ನೋಡ್ತಾ ಹೋಗೋಣ. ಆಲ್ರೆಡಿ ಕಟಕ ರಾಶಿಯವರ ವರ್ಷ ಭವಿಷ್ಯ ಒಂದು ವಿಡಿಯೋ ಅಪ್ಲೋಡ್ ಆಗಿದೆ. ಯಾರೆಲ್ಲ ಕಟಕ ರಾಶಿಯವರು ನೋಡಿಲ್ಲ, ನಮ್ಮ ಚಾನಲ್ಗೆ ವಿಸಿಟ್ ಮಾಡಿ ನೋಡಬಹುದು. ಈ ವಿಡಿಯೋ ಅದರ ಮುಂದುವರೆದ ಭಾಗ. ಸಾಕಷ್ಟು ಜನ ಮೆಸೇಜ್ ಮಾಡ್ತಾ ಇದ್ದೀರಾ, ಕರೆ ಮಾಡ್ತಾ ಇದ್ದೀರಾ, ಮತ್ತೊಂದಷ್ಟು ಮಾಹಿತಿಯನ್ನು ತಿಳಿಸ್ಕೊಡಿ, ಸಮಸ್ಯೆಗಳಿಗೆ ಒಂದಷ್ಟು ಪರಿಹಾರಗಳನ್ನು ತಿಳಿಸ್ಕೊಡಿ ಅಂತ ಹೇಳಿ. ಹಾಗಾಗಿ ಡಾಕ್ಟರ್ ಸುರೇಶ್ ಗುರೂಜಿಯವರು ಮತ್ತೊಂದು ವಿಡಿಯೋ ನಿಮಗಾಗಿ ತರ್ತಾ ಇದ್ದಾರೆ. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಜೊತೆಗೆ ನಿಮ್ಮ ಯಾವುದೇ ಸಮಸ್ಯೆಗಳಿರಬಹುದು, ಹಣಕಾಸು, ಆರೋಗ್ಯ, ವಿದ್ಯೆ, ಸಂತಾನ ಭಾಗ್ಯ, ಮದುವೆ, ಆರ್ಥಿಕ ಜೀವನ, ಹೀಗೆ ಯಾವೆಲ್ಲ ಸಮಸ್ಯೆಗಳಿಗೂ ಕೂಡ ಬಹಳ ಸರಳವಾಗಿ ಸೂಕ್ತವಾಗಿ ಡಾಕ್ಟರ್ ಸುರೇಶ್ ಗುರೂಜಿ ಅವರಿಂದ ಬಹಳ ಈಸಿಯಾಗಿ ಪರಿಹಾರ ಸಿಗುತ್ತೆ. ಅದು ಇಂತಿಷ್ಟು ದಿನದಲ್ಲಿ. ನೀವು ಮಾಡಬೇಕಾಗಿರೋದು ಇಷ್ಟೇ, ಸ್ಕ್ರೀನ್ನ ಕೆಳಭಾಗದಲ್ಲಿ ಕಾಣ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಕೂಡ ಮಾಡಿ. ನೋಡಿ, ಕಟಕ ರಾಶಿಯ ವರ್ಷ ಭವಿಷ್ಯ ಹೆಂಗಿದೆ, ಶುಭ ಫಲ ಕೊಡುತ್ತಾ ಶನಿ ಮತ್ತೆ ಗುರು. ನೋಡಿ, ಕಟಕ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ಅಷ್ಟಮ ಶನಿಯಿಂದ ತಪ್ಪಿಸ್ಕೋತೀರಾ, ಆದರೆ ಗುರುಬಲವನ್ನು ಕಳ್ಕೊಳ್ತೀರಾ. ಮಾರ್ಚ್ನಲ್ಲಿ ಶನಿಕಾಟದಿಂದ ಮುಕ್ತಿಯನ್ನು ಅನುಭವಿಸಿ ಒಂದಷ್ಟು ಸಂತಸ ಪಡುವಂತಹ ಸಂದರ್ಭ. ನೋಡಿ, ಮಾರ್ಚಿನ ನಂತರ ಒಂದು ಸ್ವಲ್ಪ ಮಟ್ಟಿಗೆ ಚೆನ್ನಾಗಿದೆ. ಯೋಗಕಾರಕನಾಗಿರುವಂತಹ ಗುರು ಹನ್ನೆರಡನೇ ವ್ಯಯಸ್ಥಾನಕ್ಕೆ ಬಂದು ತೊಂದರೆಗಳನ್ನು ತರುವಂತಹ ಸಾಧ್ಯತೆಗಳು ಕೂಡ ಇದೆ ಕಟಕ ರಾಶಿಯವರಿಗೆ. ಅನಾನುಕೂಲಗಳನ್ನು ಸೃಷ್ಟಿ ಮಾಡೋದಿಲ್ಲ, ಅಂದರೆ ದೊಡ್ಡ ಮಟ್ಟದಲ್ಲಿ ತೊಂದರೆ ಅಂತೂ ಆಗೋದಿಲ್ಲ. ಶನಿಯಿಂದ ದೊಡ್ಡ ಪ್ರಮಾಣದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನಷ್ಟ ಆಗಲ್ಲ ಕಟಕ ರಾಶಿಯವರಿಗೆ. ಆದರೆ ಅದೃಷ್ಟಗಳು ಮಂದವಾಗುತ್ತೆ. ಅಂದರೆ ಅದೃಷ್ಟಗಳು ಮಂದವಾಗುತ್ತೆ ಅಂದರೆ ಅರ್ಥ ಮಾಡ್ಕೊಳ್ಳಿ, ಅದೃಷ್ಟಗಳು ಕೈಗೂಡೋದಿಲ್ಲ ಅಂದರೆ ತೀರಾ ಕೆಟ್ಟದಾಗತ್ತೆ ಎರಡು ಸಾವಿರದ ಇಪ್ಪತ್ತೈದು ಅಂತ ಹೇಳೋದಕ್ಕಾಗಲ್ಲ. ಆದರೆ ಅದೃಷ್ಟ ಅಷ್ಟೊಂದು ಚೆನ್ನಾಗಿಲ್ಲ. ನೋಡಿ, ವೃತ್ತಿ ಜೀವನ ಹೆಂಗಿದೆ ಕಟಕ ರಾಶಿಯವರಿಗೆ ಈಗ ಆಲ್ರೆಡಿ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇದು ಬಹಳ ಇನ್ನೂ ಕೂಡ ಸಂಕ್ಷಿಪ್ತವಾಗಿ ನಾವು ಹೇಳೋದಾದರೆ, ವೃತ್ತಿ ಜೀವನ ಅಷ್ಟೊಂದು ಚೆನ್ನಾಗಿಲ್ಲ. ಕೆಲಸದ ವಿಚಾರದಲ್ಲಿ ಏರಿಳಿತಗಳು, ಅಡೆತಡೆಗಳು, ಈ ಕೆಲಸ ಮಾಡ್ಲಾ ಬೇಡವಾ, ತುಂಬ ಕಷ್ಟವನ್ನು ಅನುಭವಿಸ್ತೀರಾ, ಒತ್ತಡ ಹೆಚ್ಚಾಗತ್ತೆ, ತುಂಬ ಟೆನ್ಷನ್ ಲೈಫ್ ಇರುತ್ತೆ, ಲಾಭದ ಕೊರತೆಯನ್ನು ವ್ಯಾಪಾರದಲ್ಲಿ ಅನುಭವಿಸಬೇಕಾಗತ್ತೆ, ಅನಿರೀಕ್ಷಿತವಾಗಿ ಸಾಲಗಳು ಬಹಳ ತೊಂದರೆಯನ್ನು ಕೊಡಬಹುದು. ಬೇರೆಯವರ ವ್ಯಾಪಾರಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಕೈ ಹಾಕಬೇಡಿ, ಅದೂ ಕೂಡ ಕಟಕ ರಾಶಿಯವರಿಗೆ ಬಹಳ ಸಮಸ್ಯೆಯನ್ನು ತಂದೊಡಬಹುದು, ಜಾಗರೂಕರಾಗಿರಿ. ಆರ್ಥಿಕ ಜೀವನ ಹೆಂಗಿದೆ ಕಟಕ ರಾಶಿಯವರಿಗೆ?
ನೋಡ್ತಾ ಹೋಗೋಣ. ನೋಡಿ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆರ್ಥಿಕ ಜೀವನ ಕೂಡ ಅಷ್ಟೊಂದು ಉತ್ತಮ ಆಗಿಲ್ಲ. ಶನಿ ಮತ್ತು ಗುರು ಸಂಚಾರ ಅಷ್ಟೊಂದು ಉತ್ತಮ ಆಗಿಲ್ಲ. ಅಂದರೆ ಬಹಳ ಕೆಟ್ಟದ್ದು ಮಾಡ್ತಾನೆ ಶನಿ, ಗುರು ಕೆಟ್ಟದ್ದು ಮಾಡ್ತಾನೆ ಅಂತ ಹೇಳಲ್ಲ, ಆದರೆ ಅಷ್ಟೊಂದು ಉತ್ತಮ ಆಗಿಲ್ಲ. ಅಷ್ಟಮದಲ್ಲಿ ರಾಹುವಿನ ಪ್ರಭಾವ, ರಾಹುಕೇತು ಸಂಚಾರ, ಸಾಲದ ಸಮಸ್ಯೆಗಳನ್ನು ಅನುಭವಿಸ್ಬೇಕಾಗತ್ತೆ. ಸಾಲ ಕೊಡೋದು, ಸಾಲ ಮಾಡೋದು ಎರಡೂ ಕೂಡ ಒಳ್ಳೆಯದಲ್ಲ. ನೋಡಿ, ಸಾಲ ಮಾಡ್ಕೊಂಡ್ಬಿಟ್ಟಿದ್ದೀನಿ ನಾನು ಅಂದ ತಕ್ಷಣ ನೀವೇನೋ ದೊಡ್ಡ ಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದೀರಾ ಅಂತಲ್ಲ. ಸಾಲ ನಾವು ಕೊಡ್ತೀವಲ್ಲ, ಆಗಲೂ ಕೂಡ ನಾವು ಕಷ್ಟಕ್ಕೆ ಸಿಕ್ಕಾಕೊಂಡಂಗೆನೆ ಕೊಟ್ಟ ಸಾಲ ವಾಪಸ್ ಬರೋದಿದೆಯಲ್ಲ, ಅದು ಬಹಳ ಕಷ್ಟ. ಅದು ರಾಶಿಯಲ್ಲಿ ಒಳ್ಳೆ ಜಾತಕದಲ್ಲಿ ಹುಟ್ಟಿದವ್ರಿಗೆ ಕೊಟ್ಟಂತಹ ಸಾಲ ವಾಪಸ್ ಬರುತ್ತೆ. ನೀವೇ ಊಹೆ ಮಾಡ್ಕೊಳ್ಳಿ, ನೀವು ಇನ್ನೊಬ್ಬರಿಗೆ ಕಷ್ಟ ಅಂತ ಕೊಟ್ಟಿರ್ತೀರ, ನೀವು ಆ ಸಾಲವನ್ನು ಇಸ್ಕೋಬೇಕು ಅಂತ ಹೇಳಿದ್ರೆ ಅಯ್ಯೋ ಹೆಣಗಾಡಬೇಕಾಗತ್ತೆ. ಎಷ್ಟೋ ಲಕ್ಷಾಂತರಗಟ್ಟಲೆ ಬಿಟ್ಟಿದ್ದೀರಾ ಕಟಕ ರಾಶಿಯವರು, ಹೌದಲ್ವಾ? ಹೌದು ಅಂತ ಅಂದರೆ ಮೆಸೇಜ್ ಮಾಡಿ, ಹೌದು ಕರೆಕ್ಟು, ನಾನು ಕೊಟ್ಟಂತಹ ಸಾಲ ನನಗೆ ಸಿಗ್ತಾ ಇಲ್ಲ, ವಾಪಸ್ ಬರ್ತಾ ಇಲ್ಲ, ನಾನು ಹಾಗೆ ಬಿಟ್ಬಿಟ್ಟಿದ್ದೀನಿ. ದುಡಿಮೆಯಲ್ಲಿ ನಷ್ಟದಿಂದ ಸಾಲ ಮಾಡಬಹುದು, ಅನಾರೋಗ್ಯದ ಕಾರಣ ಸಾಲ ಮಾಡಬಹುದು, ಬೇರೆಯವ್ರಿಗೋಸ್ಕರ ಸಾಲ, ಹೀಗೆ ಮೂರು ವಿಚಾರದಲ್ಲೂ ಕೂಡ ಕಟಕ ರಾಶಿಯವರು ಸಾಲ ಮಾಡಬೇಕಾದಂತಹ ಸಂದರ್ಭ ಬರುವಂತಹ ಸಾಧ್ಯತೆ ಇದೆ. ಜಾಗರೂಕರಾಗಿರಿ. ವಿದ್ಯಾರ್ಥಿಗಳ ಬಗ್ಗೆ ಹೈಯರ್ ಎಜುಕೇಷನ್ ಮಾಡುವವರಿಗೆ ಒಂದಷ್ಟು ಸಣ್ಣಪುಟ್ಟ ತೊಂದರೆಗಳಾಗಬಹುದು. ಒಂದಷ್ಟು ವಿದ್ಯಾಭ್ಯಾಸಕ್ಕೆ ತ ಸಂಬಂಧಪಟ್ಟಂತೆ ಕೇತುವಿನ ಸಂಚಾರ, ಗುರು ನಿಮ್ಮ ನಾಲ್ಕನೇ ಮನೆಯಲ್ಲಿ ವೀಕ್ಷಣೆ ಮಾಡ್ತಾ ಇರೋದ್ರಿಂದ ಹೈಯರ್ ಸ್ಟಡಿ ಮಾಡುವಂಥವರಿಗೆ ಒಂದಷ್ಟು ಅನಾನುಕೂಲತೆಗಳಾಗ್ಬೋದು. ಕಾಮರ್ಸ್ ವಿದ್ಯಾರ್ಥಿಗಳಿಗೆ ಯಾವುದೇ ಕಾರಣಕ್ಕೂ ಕೂಡ ಅಷ್ಟೊಂದು ಏಳಿಗೆ ಆಗಲ್ಲ. ಎಲ್ಲವನ್ನ ಕೂಡ ಸಮನಾಗಿ ಸ್ವೀಕಾರ ಮಾಡಿ. ಕುಟುಂಬ ಜೀವನಕ್ಕೆ ಸಂಬಂಧಪಟ್ಟಂತೆ ವಾಗ್ವಾದಗಳು ಹೆಚ್ಚಾಗತ್ತೆ. ಹಣಕಾಸಿನ ವಿಚಾರದಲ್ಲಿ ಒಂದಷ್ಟು ತೊಂದರೆಗಳಾಗತ್ತೆ. ಜಾಳ್ಮೆಯಿಂದ ವರ್ತಿಸಿ ಬುದ್ಧಿವಂತಿಕೆಯಿಂದ ಹಣವನ್ನು ಸಂಪಾದನೆ ಮಾಡಿ. ಕಟಕ ರಾಶಿಯವರು ಶ್ರಮ ಪಡಿ, ಶ್ರಮಕ್ಕೆ ತಕ್ಕನಾದಂತಹ ಪ್ರತಿಫಲ ಸಿಗುತ್ತೆ. ಸಿಕ್ಕಂತಹ ಹಣವನ್ನು ಕಾಪಾಡಿಕೊಳ್ಳೋದು, ಸಿಕ್ಕಂತಹ ಸಂಪತ್ತನ್ನು ಕಾಪಾಡಿಕೊಳ್ಳೋದನ್ನು ನೋಡಿ. ನೋಡಿ, ನಿಮ್ಮನ್ನು ಬಿಟ್ಟರೆ ನಿಮಗೆ ಬೇರೆ ಯಾರೂ ಕೂಡ ಇಲ್ಲ. ನಿಮಗೇ ನೀವು, ನಿಮ್ಮ ಆರೋಗ್ಯ ಬಹಳ ಮುಖ್ಯ. ನಿಮಗೇ ನೀವು, ನೀವು ಚೆನ್ನಾಗಿದ್ರೇ ಎಲ್ಲ. ಕಟಕ ರಾಶಿಯವರು ಕುಟುಂಬ ನಿರ್ವಹಣೆ ಕಷ್ಟವಾದರೆ ಸಾಲ ಮಾಡೋದು, ಇತರರಿಂದ ಹಣ ತೆಗೆದುಕೊಳ್ಳೋದು ಖಂಡಿತವಾಗ್ಲೂ ಕೂಡ ಮಾಡಬೇಡಿ. ತೀರಿಸೋದು ಬಹಳ ಕಷ್ಟ. ಸಾಲನೂ ಮಾಡೋದಕ್ಕೆ ಹೋಗಬೇಡಿ, ಸಾಲನೂ ಕೊಡೋದಕ್ಕಂತೂ ಹೋಗಬೇಡಿ. ಪ್ರೇಮ ಜೀವನ ಅನಾನುಕೂಲತೆಯ ಪರಿಸ್ಥಿತಿ ಜೂನು, ಜುಲೈ, ಆಗಸ್ಟ್, ಸೆಪ್ಟೆಂಬರು ಪ್ರೇಮ ಜೀವನ ಸಂಬಂಧಪಟ್ಟಂತೆ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯಿಂದ ಇರಿ. ಮದುವೆ ಮಾಡ್ಕೊಳ್ಬೇಕು ಅಂದ್ಕೊಂಡಿರ್ತೀರ, ಸ್ವಲ್ಪ ಮಟ್ಟಿಗೆ ಮುಂದೂಡೋದು ಒಳ್ಳೆಯದು. ಎರಡು ಸಾವಿರದ ಇಪ್ಪತ್ತೈದು ಸ್ವಲ್ಪ ಮಟ್ಟಿಗೆ ಬೇಡ, ಜಾಗರೂಕರಾಗಿರಿ. ಯಾವುದೇ ಕಾರಣಕ್ಕೂ ಕೂಡ ಧೈರ್ಯಗುಂದಬೇಡಿ. ಸಮಾಧಾನದಿಂದ ವರ್ತಿಸೋದು ಬಹಳಷ್ಟು ಮುಖ್ಯ. ಭುಜದ ನೋವು, ಹೃದಯ ರೋಗದ ಸಮಸ್ಯೆಗಳು, ಎದೆ ನೋವು ಕಾಡಬಹುದು. ಆರೋಗ್ಯದ ಕಡೆಗೆ ಜಾಗೃತಿಯನ್ನು ವಹಿಸಬೇಕಾಗತ್ತೆ. ಆರೋಗ್ಯವೇ ಭಾಗ್ಯ. ಸಣ್ಣಪುಟ್ಟ ಕಾಯಿಲೆಗಳು ಬರುವ ಮುಂಚೆ ಬರದಂತೆ ತಡೆಯೋದಕ್ಕೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಕ್ರಮವನ್ನು ತೆಗೆಸ್ಕೊಳ್ಳಿ. ಏನಪ್ಪ ಇವರು ಇಷ್ಟೊಂದು ಹೆದರಿಸ್ತಾ ಇದ್ದಾರೆ ಕಟಕ ರಾಶಿಯವರು ಅನ್ಬೇಡಿ. ಎಲ್ಲರಿಗೂ ಕೂಡ ಸಮಸ್ಯೆ ಬರುತ್ತೆ. ಆದರೆ ಬಂದಂತಹ ಸಮಸ್ಯೆಗಳನ್ನು ಎದುರಿಸೋದನ್ನು ಕಲ್ತ್ಕೊಳ್ಳಿ. ಸಮಸ್ಯೆಗಳು ಮಂಜಿನಂತೆ ಕರಗೋಗುತ್ತೆ, ಅದೇ ರೀತಿ ಇರೋದಿಲ್ಲ. ಹಾಗಾಗಿ ಒಂದಷ್ಟು ಪರಿಹಾರಗಳು, ಖಂಡಿತ ಈ ಪರಿಹಾರವನ್ನು ಮಾಡಿಕೊಳ್ಳಿ. ನಿಮಗೆ ಮನಃಶಾಂತಿ ಹೆಚ್ಚಾಗುತ್ತೆ, ಇದ್ದಂತಹ ಸಮಸ್ಯೆಗಳು ಕೂಡ ದೂರ ಆಗುತ್ತೆ. ದಕ್ಷಿಣಾಮೂರ್ತಿ ದೇವರ ಸ್ತೋತ್ರ ಪ್ರತಿದಿನ ಪಠಿಸ್ತಾ ಬನ್ನಿ. ಪ್ರತಿ ಸೋಮವಾರ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ, ಹನುಮಂತನ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನವನ್ನು ಮಾಡಿ, ಸ್ವಲ್ಪ ಹೊತ್ತು ಕುಳಿತು ಧ್ಯಾನ ಮಾಡಿ. ಸೂರ್ಯೋದಯದ ಸಮಯದಲ್ಲಿ ಆದಿತ್ಯ ಸ್ತೋತ್ರವನ್ನು ಪಠಣೆ ಮಾಡಿ. ಬೇವಿನ ಗಿಡಗಳನ್ನು ನೆಟ್ಟು ಪೋಷಣೆ ಮಾಡಿ. ಅದು ವೃದ್ಧಿಯಾದ ಹಾಗೆ ನಿಮ್ಮ ಬದುಕು ಕೂಡ ವೃದ್ಧಿಯಾಗತ್ತೆ, ಸಂಪತ್ತು ಕೂಡ ನೆಲೆಸುತ್ತೆ. ಹೇಳಿದಂತಹ ಪರಿಹಾರವನ್ನು ಮಿಸ್ ಮಾಡದೆ ಮಾಡಲೇಬೇಕು ಕಟಕ ರಾಶಿಯವರು. ಮತ್ತೊಂದಷ್ಟು ಮಾಹಿತಿ ಬೇಕು ಅಂತ ಹೇಳಿದ್ರೆ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನು ಸಂಪರ್ಕಿಸಿ. ಧನ್ಯವಾದ.